ಚಿಕ್ಕಮಗಳೂರು ಜಿಲ್ಲೆಯ ನಿವೇಶನ ವಂಚಿತ ಬಂಧುಗಳೇ, ಇದೇ 24ನೇ ತಾರೀಕು ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ಭವನದಲ್ಲಿ ಎಲ್ಲ ನಿವೇಶನ ವಂಚಿತರ ಪರವಾಗಿ ದೊಡ್ಡ ಮಟ್ಟದಲ್ಲಿ ದನಿ ಎತ್ತುವ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರದ ಜೊತೆ ಕೂಡ ನಾವು ಮಾತುಕತೆಯನ್ನು ಮಾಡಿದ್ದೇವೆ. ಆ ಕಾರಣಕ್ಕಾಗಿ ಯಾರ್ಯಾರಿಗೆ ಎಲ್ಲಿ ನಿವೇಶನ ವಂಚಿತರಾಗಿದ್ದಾರೆ ಮತ್ತು ಯಾರ್ಯಾರನ್ನು ಗುಡಿಸಲು ಹಾಕಿ ವಾಸವಾಗಿದ್ದಂತಹ ಬಡಪಾಯಿ ಜನಗಳನ್ನು ಒಕ್ಕಲೆಬ್ಬಿಸಿದ್ದಾರೆ, ಇವೆಲ್ಲರ ಪಟ್ಟಿಯನ್ನು ನಾವು ಮಾಡುವಂಥ ಕೆಲಸವನ್ನು ಇದೇ 24ನೇ ತಾರೀಕು ಮಾಡಬೇಕಾದ ಅಗತ್ಯ ಇದೆ. ಮತ್ತು ಸರ್ಕಾರಕ್ಕೆ ಗಟ್ಟಿ ದನಿಯಲ್ಲಿ ಒತ್ತಾಯಿಸಿ ಅವರ ನಿವೇಶನಗಳನ್ನು ಅವರಿಗೆ ಕೊಡಿಸಬೇಕಾದಂಥ ಕೆಲಸ ನಾವು ಮಾಡಬೇಕಾಗಿದೆ. ಒಂದು ವೇಳೆ ನಿವೇಶನಕ್ಕೆ ಇಲ್ಲಿವರೆಗೆ ಅರ್ಜಿ ಕೊಡದೇ ಇದ್ದರೂ ಕೂಡ ಈಗಾಗಲೇ ಸರ್ಕಾರಿ ಜಾಗದಲ್ಲಿ ಗುಡಿಸಲುಗಳನ್ನು ಹಾಕಿಕೊಂಡು ಕಡೂರು ಭಾಗದಲ್ಲಿರ್ಬೋದು, ಚಿಕ್ಕಮಗಳೂರು ಭಾಗದಲ್ಲಿರ್ಬೋದು, ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಯಾರ್ಯಾರು ಇದ್ದೀರಿ ಎಲ್ಲರೂ ಕೂಡ ತಾವು ಎಲ್ಲೆಲ್ಲಿ ವಾಸವಾಗಿದ್ದೀರಿ, ತಮಗೆ ಮನೆ ಇದೆಯಾ ಅಥವಾ ಜಮೀನಿದೆಯಾ, ನೀವು ಅರ್ಜಿ ಹಾಕಿದ್ದೀರಾ, ಇವೆಲ್ಲವನ್ನೂ ನಾವು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ. ಸರ್ಕಾರ ಅದು ಕೊಡದೇ ಇದ್ದಂಥ ಪಕ್ಷದಲ್ಲಿ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ನಾವು ಮಾಡಬೇಕಾದ ಅನಿವಾರ್ಯತೆ ಇದೆ. ಆದ್ದರಿಂದ ತಾವೆಲ್ಲ ಬಂಧುಗಳು ಕೂಡ ನಿವೇಶನ ರಹಿತರು, ನಿವೇಶನ ವಂಚಿತರಾಗಿರುವಂಥ ನೀವುಗಳು ಅಥವಾ ಅರ್ಜಿಗಳನ್ನು ಹಾಕಿ ಜಾತಕ ಪಕ್ಷಿಗಳಂತೆ ಕಾಯುತ್ತಿರುವ ನೀವೆಲ್ಲರೂ ಕೂಡ ಒಟ್ಟಾಗಿ ಬಂದು ಅಂಬೇಡ್ಕರ್ ಭವನದಲ್ಲಿ ತಮ್ಮ ತಮ್ಮ ಅಹವಾಲುಗಳನ್ನು ಲಿಖಿತ ಮೂಲಕ ನಮಗೆ ಕೊಡಬೇಕು. ನಾವು ಅದನ್ನು ಸರ್ಕಾರದ ಗಮನಕ್ಕೆ ತರ್ತೀವಿ. ಸರ್ಕಾರದಿಂದ ನಿಜವಾಗಿಯೂ ನಿವೇಶನ ವಂಚಿತರಾದವರಿಗೆ ನಿವೇಶನ ಕೊಡಲೇಬೇಕು ಅನ್ನುವ ನಿಟ್ಟಿನಲ್ಲಿ ಬಹುದೊಡ್ಡ ದನಿಯಲ್ಲಿ ನಾವು ದನಿ ಎತ್ತೀವಿ. ನಮ್ಮೊಟ್ಟಿಗೆ ಕೈ ಜೋಡಿಸಲಿಕ್ಕೆ ನೀವೆಲ್ಲ ಒಗ್ಗಟ್ಟಾಗಿ ಬರಬೇಕಾಗಿದೆ. ಮತ್ತು ನೀವು ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ಏನೇನು ಅರ್ಜಿಯನ್ನು ಕೊಟ್ಟಿದ್ದೀರಿ ಅದರ ದಾಖಲೆಯನ್ನು ತಗೊಂಡು ಬರಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಎದ್ದೇಳು ಕರ್ನಾಟಕ, ಗೌಸ್ ಮೈದೀನ್.
ಇದೇ 24-12-2024 ಮಂಗಳವಾರದಂದು ಇದೇ ಅಂಬೇಡ್ಕರ್ ಭವನದಲ್ಲಿ ಭೂಮಿ ಮತ್ತು ವಸತಿ ಏನು 94C, 94CC ಹಾಗೂ 50, 57, 53 ಅರ್ಜಿಯನ್ನು ನಕಲು ದಾಖಲೆಗಳೊಂದಿಗೆ ಸಮಯ ಬೆಳಿಗ್ಗೆ 10:30ಕ್ಕೆ ಏನು ನಿವೇಶನ ಇಲ್ಲದವ್ರಿಗೆ ಹಾಗೂ ಭೂಮಿ ಏನು ತಾಲೂಕು ಕಚೇರಿಗಳನ್ನು ಅಲೆದು ಅಲೆದು ಸುಸ್ತಾಗಿರ್ತೀರ ಅಂಥವ್ರಿಗೆ ಎದ್ದೇಳು ಕರ್ನಾಟಕದ ವತಿಯಿಂದ ಕಾರ್ಯಕ್ರಮ ಆಯೋಜಿಸಿದ್ದು, ತಾವೆಲ್ಲರೂ ದಯಮಾಡಿ ಆಗಮಿಸಬೇಕಂತ ಕೇಳ್ಕೊಳ್ತೀನಿ.